Darshan fans ವಿರುದ್ಧ ರಮ್ಯಾ ವಾರ್. ದರ್ಶನ್ ಫ್ಯಾನ್ಸ್ ವಿರುದ್ಧವಾಗಿ ಈಗ ಕಮಿಷನರ್ಗೆ ದೂರು ಕೊಡೋದಿಕ್ಕೆ ರಮ್ಯಾ ಮುಂದಾಗಿದ್ದಾರೆ. ಸಂಜೆ 5:30ಗೆ ದೂರು ನೀಡಲಿದ್ದಾರೆ ನಟಿ ರಮ್ಯಾ. ರಮ್ಯಾ ಪೋಸ್ಟ್ಗೆ ಅಶ್ಲೀಲ ಕಮೆಂಟ್ ಮಾಡಿದ್ದಂತಹ ದರ್ಶನ್ ಫ್ಯಾನ್ಸ್, ನಟಿ ರಮ್ಯಾ ವಿರುದ್ಧ ದರ್ಶನ್ ಫ್ಯಾನ್ಸ್ ನಿಂದಿಸಿದ್ರು. ದರ್ಶನ್ ಫ್ಯಾನ್ಸ್ ವಿರುದ್ಧ ಕ್ರಮಕ್ಕೆ ಈಗ ನಟಿ ರಮ್ಯಾ ಒತ್ತಾಯವನ್ನ ಮಾಡ್ತಿದ್ದಾರೆ. ಕೆಲವು ದಿನಗಳ ಹಿಂದಷ್ಟೇ ಸುಪ್ರೀಂ ಕೋರ್ಟ್ನಲ್ಲಿ ದರ್ಶನ್ ಜಾಮೀನು ವಿಚಾರಣೆ ನಡೀತು. ಅದಾದ ನಂತರ ರಮ್ಯಾ ರಿಯಾಕ್ಟ್ ಕೂಡ ಮಾಡಿದ್ರು. ಭಾರತದ ಜನಸಾಮಾನ್ಯರಿಗೆ ಸುಪ್ರೀಂ ಕೋರ್ಟ್ ಒಂದು ಭರವಸೆಯ ಬೆಳಕು ಅಂತ ರಿಯಾಕ್ಟ್ ಮಾಡಿದ್ರು. ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗುವ ಭರವಸೆ ಮೂಡಿದೆ ಅಂತ ತಮ್ಮ ಇನ್ಸ್ಟಾದಲ್ಲಿ ಹಾಕೊಂಡಿದ್ರು. ಇದರ ನಂತರ ದರ್ಶನ್ ಅಭಿಮಾನಿಗಳು ರಮ್ಯಾಗೆ ಅಶ್ಲೀಲ ಸಂದೇಶವನ್ನ ಕಳುಹಿಸಿದ್ದಾರೆ. ಇದರಿಂದ ಆಕ್ರೋಶಗೊಂಡಂತಹ ರಮ್ಯಾ ದರ್ಶನ್ ಫ್ಯಾನ್ಸ್ಗೆ ಸೋಷಿಯಲ್ ಮೀಡಿಯಾದಲ್ಲಿಯೇ ತಿರುಗೇಟನ್ನ ಕೊಟ್ಟಿದ್ದಾರೆ. ಎಲ್ಲ ಡಿ ಬಾಸ್ ಅಭಿಮಾನಿಗಳಿಗೂ ನನ್ನ ಇನ್ಸ್ಟಾಗ್ರಾಮ್ ಖಾತೆಗೆ ಸ್ವಾಗತ. ರೇಣುಕಾಸ್ವಾಮಿ ಕುಟುಂಬಕ್ಕೆ ಯಾಕೆ ನ್ಯಾಯ ಸಿಗಬೇಕು ಅನ್ನೋದಕ್ಕೆ ನಿಮ್ಮ ಕಮೆಂಟ್ಗಳೇ ಸಾಕ್ಷಿ ಅನ್ನೋ ಪೋಸ್ಟ್ ಹಾಕೋದರ ಮೂಲಕ ರಿಯಾಕ್ಟ್ ಮಾಡಿದ್ರು. ಈಗ ನಟಿ ರಮ್ಯಾ ವಿರುದ್ಧ ಅವಹೇಳನಕಾರಿ ಸಂದೇಶ. ಈಗ ರಮ್ಯಾ ಪರವಾಗಿ ರಾಜ್ಯ ಮಹಿಳಾ ಆಯೋಗವೂ ಕೂಡ ನಿಂತಿದೆ. ಸಂದೇಶ ಕಳುಹಿಸಿದವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಲಾಗಿದೆ. ಪೊಲೀಸ್ ಆಯುಕ್ತರಿಗೆ ನಾಗಲಕ್ಷ್ಮಿ ಚೌಧರಿ ಮನವಿ ಮಾಡಿದ್ದಾರೆ. ಕಮಿಷನರ್ಗೆ ಪತ್ರ ಬರೆದಿದ್ದಾರೆ ನಾಗಲಕ್ಷ್ಮಿ ಚೌಧರಿ. ರಮ್ಯಾ ಬಗ್ಗೆ ಕೆಟ್ಟದಾಗಿ ಸಂದೇಶ ಕಳುಹಿಸಿದ್ದಾರೆ. ಮಹಿಳೆಯರ ಸ್ಥಾನಮಾನಕ್ಕೆ ತೊಂದರೆ ಆಗ್ತಾ ಇದೆ. ಕಮೆಂಟ್ ಮಾಡಿದವರಿಗೆ 7 ವರ್ಷ ಜೈಲು ಅಂತ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ನಾಗಲಕ್ಷ್ಮಿ ಚೌಧರಿ ರಿಯಾಕ್ಟ್ ಮಾಡಿರುವಂಥದ್ದು. ಮಹಿಳಾ ಆಯೋಗ ಕೂಡ ಈಗ ನಟಿ ರಮ್ಯಾ ಪರವಾಗಿ ನಿಂತಿದೆ.
ಸಂಸದೆ ಚಲನಚಿತ್ರ ನಟಿ ರಮ್ಯಾ ವಿರುದ್ಧ ಒಂದು ಪೋಸ್ಟ್ ಹರಿದಾಡ್ತಾ ಇತ್ತು. ಈಗ ಸಾಕಷ್ಟು ಸಂಖ್ಯೆಯಲ್ಲಿ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಸದ್ಯ ನನ್ನ ಜೊತೆಗೆ ಮಾತನಾಡೋದಕ್ಕೆ ಕರ್ನಾಟಕ ಮಹಿಳಾ ಆಯೋಗದ ಅಧ್ಯಕ್ಷರಾದಂತಹ ನಾಗಲಕ್ಷ್ಮಿ ಚೌಧರಿ ಇದ್ದಾರೆ. ಬನ್ನಿ, ಅವ್ರನ್ನ ಮಾತಾಡ್ತೀನಿ.
ಯಾರು ಸಾಮಾಜಿಕ ಜಾಲತಾಣಗಳಲ್ಲಿ ಈ ಥರ ಅವಹೇಳನಕಾರಿ ಪದಗಳನ್ನು ಉಪಯೋಗ ಮಾಡಿ ಮನಸ್ಸಿಗೆ ಬಂದಂಗೆ ಬೈಯೋದು, ಅವ್ಯಾಚ ಶಬ್ದಗಳನ್ನು ಉಪಯೋಗ ಮಾಡಿ ಒಂದು ಹೆಣ್ಣು ಮಗಳಿಗೆ ಮಾನಹಾನಿ ಮಾಡೋದು, ಇದು ಕಾನೂನಿಗೆ ಅಪರಾಧ. ಈಗ ಅವರು ಆ ಸೈಬರ್ ಕ್ರೈಮ್ ಕಾನೂನು ಅದರ ಅಡಿಯಲ್ಲೇ ಬರ್ತಾರೆ. ಸೊ ಇವ್ರಿಗೆ 3ರಿಂದ 7 ವರ್ಷ ಜೈಲಾಗತ್ತೆ ಅವರು ಮಾತಾಡಿರುವಂಥ ಪದಗಳ ಒಂದು ಇಂಟೆನ್ಸಿಟಿ ಅದ್ರ ಮೇಲೆ. ಇವಾಗ ನಾವು ಆಯುಕ್ತರಿಗೆ, ಪೊಲೀಸ್ ಆಯುಕ್ತರಿಗೆ ನಾವು ಈಗ ಆಲ್ರೆಡಿ ಬರೆದಿದ್ದೀವಿ, ಅದ್ರ ಮೇಲೆ ಕ್ರಮ ತಗೋಬೇಕು ಅಂತ. ನೋಡಿ, ಇದ್ರ ಮುಖಾಂತರ ನಾನು ಹೇಳೋದಿಷ್ಟೇ, ನಿಮಗೆ ಈ ಥರ ಕೆಟ್ಟ ಕೆಟ್ಟದಾಗಿ ಮಾತಾಡಿ ನಿಮಗೇನು ಲಾಭ ಇಲ್ಲ.
ಅದಕ್ಕೆ ನ್ಯಾಯಾಲಯ ಇದೆ, ಕಾನೂನಿದೆ, ಅದ್ರ ಪ್ರಕಾರ ತೀರ್ಮಾನ ಬರುತ್ತೆ. ಮತ್ತು ಸ್ವತಂತ್ರವಾಗಿ ಒಬ್ಬರ ಬಗ್ಗೆ ಕಮೆಂಟ್ ಮಾಡೋದು ಒಳ್ಳೆ ರೀತಿಯಲ್ಲಿ, ಅದು ಎಲ್ಲರಿಗೂ ಇಂಡಿಪೆಂಡೆನ್ಸ್ ಇದೆ, ಅದು ಸ್ವತಂತ್ರವಾಗಿ ನೀವು ಏನು ಬೇಕಾದ್ರೂ, ಅದು ಅಭಿವ್ಯಕ್ತಿ ಸ್ವಾತಂತ್ರ್ಯ, ಯಾರು ತಡೆಯೋದಕ್ಕಾಗೋದಿಲ್ಲ. ನೀವು ಆ ಥರ ಒಂದು ಒಳ್ಳೆ ರೀತಿಯಲ್ಲಿ ನೀವು ಸಂವಾದ ಮಾಡ್ಕೋಬೋದು. ಅದನ್ನು ಬಿಟ್ಟು ಕೆಟ್ಟ ಕೆಟ್ಟದಾಗಿ ಅದು ಅವರೊಬ್ಬರೊಂದು ಹೆಣ್ಮಗಳು ಅಂತ ಹೇಳಿ ನೀವು ಮಾಡೋದಿದೆಯಲ್ಲ, ಅದು ಕಾನೂನು ಅಡಿಯಲ್ಲಿ ದೊಡ್ಡ ಅಪರಾಧ. ಸೊ ಕಾನೂನು ಪ್ರಕಾರ ಅವರಿಗೆ ಶಿಕ್ಷೆ ಆಗತ್ತೆ. ಸೊ ಹಾಗಾಗಿ ನೀವೆಲ್ಲರೂ ಯಾರು ಈ ಥರ ಸೋಷಿಯಲ್ ಮೀಡಿಯಾದಲ್ಲಿ ಹೆಣ್ಮಕ್ಳ ಪರ, ಹೆಣ್ಮಕ್ಳಿಗೆ ನೀವು ಈ ಥರ ಎಲ್ಲ ಕಮೆಂಟ್ಸ್ ಮಾಡ್ತೀರಲ್ಲ.
ಇನ್ನು ನಟಿ ರಮ್ಯಾ Asianet Suvarna News ಜೊತೆ ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ಕೇಳಿ.
ಇವ್ರಿಗೂ ರೇಣುಕಾಸ್ವಾಮಿ ಅವ್ರು ಕಳ್ಸಿರೋ ಮೆಸೇಜ್ಗಳಿಗೆ ಏನು ವ್ಯತ್ಯಾಸ ಇಲ್ಲ.
ಹ್ಮ್ ಹ್ಮ್
ಆಕ್ಚುಲಿ ರೇಣುಕಾಸ್ವಾಮಿ ಯಾರು? ದರ್ಶನ್ ಫ್ಯಾನು.
ಹ್ಮ್
ಅವನ್ ಮೈಂಡ್ ಸೆಟ್ಗೂ ಇವನ್ mind set same to same.
ಹ್ಮ್
ಆ ಥರ ಮೆಸೇಜ್ ಕಳ್ಸಿದ್ದಕ್ಕೆ ಅವ್ರು ಮರ್ಡರ್ ಮಾಡಿದ್ರಲ್ಲ, ಇವಾಗ ನಮ್ಗಳಿಗೆ ಸೇಮ್ ಮೆಸೇಜ್ ಕಳಿಸ್ತಾರಲ್ವಾ, ನಾವು ಮರ್ಡರ್ ಮಾಡ್ಬೇಕಾ ಹಂಗಂದ್ರೆ?
ಹ್ಮ್
ಕಾನೂನನ್ನ ನಮ್ಮ ಕೈಗೆ ತೊಗೊಳಕ್ಕಾಗತ್ತಾ?
ಏನ್ ಮೆಸೇಜ್ ಮಾಡ್ತಾ ಇದ್ರು ಮೇಡಮ್, ಹೇಳ್ಬೋದಾ ಒಂದೆರಡು ರಮ್ಯಾ ಅವರೇ?
ಇಲ್ಲ ತಾನೆ? ಆಕ್ಚುಲಿ ತುಂಬಾ ಅಶ್ಲೀಲವಾದ ಪದಗಳು ಯೂಸ್ ಮಾಡಿದ್ದಾರೆ, ತುಂಬಾ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡ್ತಾರೆ. ಇವಾಗಲ್ಲ, ತುಂಬಾ ವರ್ಷದಿಂದ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ನನಗ್ ಮಾತ್ರ ಅಲ್ಲ, ಸುದೀಪ್ ಆಗ್ಲಿ ಯಶ್ ಆಗ್ಲಿ, ಅವ್ರ ಹೆಂಡತಿ ಮಕ್ಳನ್ನು ಬಿಟ್ಟಿಲ್ಲ. ಆ ಚಿಕ್ಕ ಚಿಕ್ಕ ಮಕ್ಳ ಬಗ್ಗೆನೂ ಅವ್ರಷ್ಟು ಕೆಟ್ಟ ಪದಗಳು ಯೂಸ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಅವ್ರು ಏನ್ ಹೇಳ್ತಾರೆ ಹೇಳಿ?
ಹ್ಮ್
These are the kind of people is encouraging.
ಹ್ಮ್
ಅವ್ರಿಗೇನ್ ಗೊತ್ತಿಲ್ವಾ ಈ ತರ ನಡೀತಾ ಇದೆ ಅಂತ? ಗೊತ್ತಿದೆ ಅಲ್ವಾ? They are encouraging these people.
hmm ಹ್ಮ್ ಅದಕ್ಕೆ ಈ ರೀತಿ ಮೆಸೇಜ್ಗಳು ಪದೇ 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 ಮಾಡೋದು.
You think he doesn't know? Of course.
ಹ್ಮ್
ಯಾಕೆ ಅವ್ರ ಮನೇಲಿ ಹೆಣ್ಮಕ್ಳಿಲ್ವಾ?
ಹ್ಮ್
ಅವ್ರನ್ನು ಅದೇ ತರ ಟ್ರೀಟ್ ಮಾಡ್ತಾರಾ? ಏನ್ ಪವಿತ್ರ ಗೌಡ ಕಳ್ಸಿದ್ದಕ್ಕೆ ಮಾತ್ರ ನೀವು ಸ್ಟ್ಯಾಂಡ್ ತಗೋತೀರಾ? ಬೇರೆ ಹೆಣ್ಮಕ್ಳು?
ಹ್ಮ್ ಹ್ಮ್
What is this nonsense? ಯಾವ ತರ ಮೆಸೇಜ್ ಕಳಿಸ್ತಾ ಇದೀವಿ ನಾವು? ಯಾಕಂದ್ರೆ ನಾವೆಲ್ಲರೂ ಸುಮ್ಮನೆ ಕೂತಿದೀವಿ, ನಾವ್ ಯಾರು we are not taking a stand.
ಹ್ಮ್
ನಾವ್ ಹೆದರ್ಕೊಂಡು ಕೂತ್ಕೊಂಡ್ರೆ ಇದೆಲ್ಲ ನಡೆಯುತ್ತೆ, ಇನ್ ಮುಂದೆನೂ ನಡೆಯುತ್ತೆ.
ಹ್ಮ್
We should be brave. ನಾನು ಯಾವ ನನ್ನ ಮಗನಿಗೂ ನಾನು ಹೆದರಲ್ಲ.
ಹ್ಮ್
You know my character. ನಂಗೆ ತುಂಬಾ ಜನ ಸಪೋರ್ಟ್ ಮಾಡೋರು ಇದ್ದಾರೆ, ಬಟ್ ನಾನು ಯಾರ ಮೇಲೂ ಡಿಪೆಂಡ್ ಆಗಲ್ಲ.
ಎಸ್.
I will fight alone if it matters. ಏನ್ ಮಾಡ್ತಾರೆ ವೀಣಾ ಅವರೇ?
ಹ್ಮ್ ಹ್ಮ್.
ರೇಪ್ ಮಾಡ್ತಾರಾ, ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡ್ತಾರಾ, ಮರ್ಡರ್ ಮಾಡ್ತಾರಾ, ಶೂಟ್ ಮಾಡ್ತಾರಾ? I don't care for all these things.
ಇದು Asianet news network ಪ್ರಸ್ತುತಿ.